ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ಮನುಷ್ಯ ಮೂಲತಃ ಅವ ಒಬ್ಬ ಅನ್ವೇಷಕ, ಆತ ಹುಡುಕಾಟದ ಜೀವಿ. ಯಾವುದರ ಅನ್ವೇಷಣೆಯಲ್ಲಿ ಈ ಮನುಷ್ಯನಿದ್ದಾನೆ? ಬಡವನೂ ಅನ್ವೇಷಣೆ ಮಾಡ್ತಾ ಇದ್ದಾನೆ, ಶ್ರೀಮಂತನೂ ಅನ್ವೇಷಣೆ ಮಾಡ್ತಾ ಇದ್ದಾನೆ. ಬಡವ ಏನೂ ಇಲ್ಲದ್ದಕ್ಕಾಗಿ ಅನ್ವೇಷಣೆ ಮಾಡ್ತಾ ಇದ್ದರೆ, ಶ್ರೀಮಂತ ಎಲ್ಲವೂ ಇದ್ದು ಅನ್ವೇಷಣೆ ಮಾಡ್ತಾ ಇದ್ದಾನೆ. ಹಾಗಾದರೆ ಅನ್ವೇಷಣೆ ಮಾಡ್ತಾ ಇರುವುದು ಯಾತಕ್ಕಾಗಿ? ಇದು ಯಾವುದರ ಹುಡುಕಾಟ? ನಮ್ಮೆಲ್ಲ ದಾರ್ಶನಿಕರು ಇದಕ್ಕೊಂದು ಸೂತ್ರ ಕಂಡ ಹಿಡಿದರು. ಒಟ್ಟಾರೆಯಾಗಿ ಮನುಷ್ಯನ ಅವ ಯಾವುದೇ ಕಾರ್ಯಗಳನ್ನು ಮಾಡಲಿ, ಅವನ ಹುಡುಕಾಟದ ಬಯಕೆ ಉದ್ದೇಶ ಏನು ಅಂದರೆ, ಅವ ಬಯಸುವುದೇನು ಅಂದರೆ ಆನಂದದ ಪ್ರಾಪ್ತಿ ಮತ್ತು ದುಃಖದ ನಿವಾರಣೆ. ಇದೇ ಅವನ ಹುಡುಕಾಟ. ಮನುಷ್ಯ ಸಂತೋಷವಾಗಿರಬೇಕು ಅಂತಾನೆ, ಸಮಾಧಾನಿಯಾಗಿರಬೇಕು ಅಂತಾನೆ. ಸಂತೋಷ, ಸಮಾಧಾನ, ಸಂತೃಪ್ತಿ ಅನ್ನುವ ಶಬ್ದಗಳು ಪುಸ್ತಕದಲ್ಲಿ ಉಳಿದಿವೆ ಹೊರತು ಮನುಷ್ಯನ ಮಸ್ತಕಕ್ಕೆ ಬರಲಿಲ್ಲ. ಹಾಗಾದರೆ ತಪ್ಪಿದ್ದೆಲ್ಲಿ? ನಮ್ಮ ತಿಳುವಳಿಕೆಯಲ್ಲಿ ತಪ್ಪಿದೆ, ನಮ್ಮ ಆಲೋಚನೆಯಲ್ಲಿ ತಪ್ಪಿದೆ. ಮನುಷ್ಯ ಎರಡು ಸಂಗತಿಗಳನ್ನು ಅರ್ಥ ಮಾಡ್ಕೋಬೇಕು. ಒಂದು ವಾಸ್ತವಿಕ ಸತ್ಯ, ಇನ್ನೊಂದು ವ್ಯಾವಹಾರಿಕ ಸತ್ಯ. ವಾಸ್ತವಿಕ ಸತ್ಯ ಅದು ಸದಾಕಾಲ ಹಾಗೇ ಇರ್ತದೆ, ಅದು ಬದಲಾವಣೆಯಾಗೋದಿಲ್ಲ. ವ್ಯಾವಹಾರಿಕ ಸತ್ಯ ಸತ್ಯದಂತೆ ತೋರ್ತದೆ, ಆದರೆ ಸತ್ಯವಾಗಿರುವುದಿಲ್ಲ. ವಾಸ್ತವಿಕ ಸತ್ಯ ತ್ರಿಕಾಲಾಬಾಧ್ಯತ್ವಂ ಸತ್ಯತ್ವಂ, ಅದು ಮೂರು ಕಾಲದಲ್ಲಿ ಹಾಗೇ ಇರ್ತದೆ. ಆದರೆ ವ್ಯಾವಹಾರಿಕ ಸತ್ಯ ಹಾಗಲ್ಲ. ಸತ್ಯದಂತೆ ಗೋಚರಿಸಿ ಅದು it disappears, ಅದು ಮರೆಯಾಗ್ತದೆ. ಇದ್ದದ್ದು ಇದ್ದಂಗಿರುವುದಿಲ್ಲ. ಅದು ವ್ಯಾವಹಾರಿಕ ಸತ್ಯ. ಒಂದು ಉದಾಹರಣೆ ಹೇಳ್ತೇನೆ ನಿಮಗೆ, ಯಾವುದು ವಾಸ್ತವಿಕ ಸತ್ಯ, ಯಾವುದು ವ್ಯಾವಹಾರಿಕ ಸತ್ಯ. ನಾವೆಲ್ಲ ನಮ್ಮ ಮಕ್ಕಳ ಹುಟ್ಟುಹಬ್ಬ ಆಚರಣೆ ಮಾಡ್ತೇವೆ. ಬಂಧು ಬಳಗವನ್ನೆಲ್ಲ ಕರೆಸ್ತೇವೆ. ಕರೆಸಿ ಮಗ ಬಹಳ ದಿವಸಕ್ಕೊಬ್ಬ ಗಂಡು ಮಗು ಹುಟ್ಟಿರ್ತಾನೆ. ಎಲ್ಲ ಬಂಧು ಬಳಗಕ್ಕೆ ಕರೆಸಿ ಸಾಯಂಕಾಲ ಒಂದು ದೊಡ್ಡ ಕೇಕ್ ತರಿಸಿ ಅದರ ಮೇಲೆಲ್ಲ ಮೇಣದ ಬತ್ತಿ ಹಚ್ಚಿ, ಹಚ್ಚಿದ ದೀಪ ಆರಿಸಿಸಿ, Happy birthday to you, long live my son. ನೀನು ಬಹಳ ಕಾಲ ಬದುಕು ಅಂತ ನಾವೆಲ್ಲ ಚಪ್ಪಾಳೆ ತಟ್ತೇವೆ. ನನ್ನ ಮಗ ಒಂದು ವರ್ಷ ದೊಡ್ಡವ ಆದ ಅನ್ನೋದು ವ್ಯಾವಹಾರಿಕ ಸತ್ಯ. ಆದರೆ ನನ್ನ ಮಗನಿಗೆ ಒಂದು ವರ್ಷ ಸಾವು ಸಮೀಪ ಆತ ಅನ್ನೋದು ವಾಸ್ತವಿಕ ಸತ್ಯ. ಇದು ಅರ್ಥ ಮಾಡ್ಕೋಬೇಕು ಮನುಷ್ಯ. ಒಬ್ಬ ಶ್ರೀಮಂತ ಇರ್ತಾನೆ. ಶ್ರೀಮಂತನಿಗೆ ಅನಿಸ್ತಿರ್ತದೆ, ಇದು ಊರ ಮುಂದೆ ಬಹಳಷ್ಟು ಜಮೀನಿರ್ತದೆ. ಅವನಿಗೆ ಅನಿಸ್ತಿರ್ತದೆ, ಈ ಜಮೀನಿಗೆ ಎಷ್ಟು ಕಿಮ್ಮತ್ತು ಹೇಳ್ತಾರೆ ಹೇಳಿ, ಅಷ್ಟು ರೊಕ್ಕ ಕೊಟ್ಟು ನಾ ಖರೀದಿ ಮಾಡ್ತೀನಿ ಅಂತಿರ್ತಾನೆ ಮನುಷ್ಯ ಶ್ರೀಮಂತ. ಈ ಜಮೀನಿಗೆ ಎಷ್ಟಾದರೂ ಕಿಮ್ಮತ್ತು ಹೇಳೋರು ಅಷ್ಟು ಕೊಟ್ಟು ತಗೊಂತೀನಿ ಅಂತ ಶ್ರೀಮಂತ ಅಂತಿರ್ತಾನೆ. ಈ ಜಮೀನಿಗೆ ಎಷ್ಟಾದರೂ ಕಿಮ್ಮತ್ತು ಕೊಡಲಿ ಕಟ್ಟಲಿ, ಕಿಮ್ಮತ್ತು ಕಟ್ಟಿ ತಗೊಂತೀನಿ ಅಂತ ಶ್ರೀಮಂತ ಅಂತಿರ್ತಾನ. ಭೂಮಿ ಅಂತಿರ್ತೈತಿ, ಇವತ್ತು ನೀ ಎಷ್ಟರ ಕಿಮ್ಮತ್ತು ಕಟ್ಟಿ ತಗೋ, ಒಂದು ದಿವಸ ನಿನಗೆ ಕಿಮ್ಮತ್ತಿಲ್ಲಾರ್ದಂಗೆ ಒಳಗೆ ಕರ್ಕೊಂತೀನಿ ಅಂತ ಭೂಮಿ ಅಂತೈತಿ. ಇದು ವಾಸ್ತವಿಕ ಸತ್ಯ. ಮನುಷ್ಯ ಇದನ್ನು ತಿಳ್ಕೊಬೇಕಷ್ಟೆ, ಯಾವುದು ವಾಸ್ತವಿಕ ಸತ್ಯ, ವ್ಯಾವಹಾರಿಕ ಸತ್ಯ. ವ್ಯವಹಾರದ ಜೊತೆ ಬದುಕಬೇಕು, ಇದು ಮಿಥ್ಯಾ ಅಂತ ಗೊತ್ತಿರಬೇಕು, ತಲೆಯಾಗ ಸತ್ಯ ಯಾವುದನ್ನೋದು ಗೊತ್ತಿರಬೇಕು, ಅದು ನಿಜವಾದ ಜೀವನ ಅಷ್ಟೆ. ಆದರೆ ಮಿಥ್ಯವನ್ನೇ ಸತ್ಯ ಅಂತ ಬದುಕುವುದಲ್ಲ. ನೀ ಎಷ್ಟ ಶ್ರೀಮಂತಿರು, ಭೂಮಿ ಏನಂತೈತಿ ನಿನಗೆ ಬ್ಯಾರೆ ಅಂತಿಲ್ಲ. ಈ ವಿಶ್ವದಲ್ಲಿ, ಈ ವಿಶ್ವದ ವೈಚಿತ್ರ್ಯ ಎಷ್ಟು ಅದ್ಭುತ ಅಂದರೆ, ಬಡವನೂ ಬಡವನಾಗಿಯೇ ಸಾಯಬೇಕು, ಕೊನೆಗೆ ಶ್ರೀಮಂತನೂ ಸಹಿತ ಬಡವನಾಗಿ ಸಾಯ್ತಾನೆ. ಇದು ವಾಸ್ತವಿಕ ಸತ್ಯ, ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಯಾವ ಶ್ರೀಮಂತನೂ ಶ್ರೀಮಂತನಾಗಿ ಸತ್ತಿಲ್ಲ, ಶ್ರೀಮಂತನು ಶ್ರೀಮಂತನಾಗಿ ಬಡವನಾಗಿಯೇ ಸತ್ತಾನೆ. ಬರುವಾಗನೂ ಖಾಲಿ ಕೈಯಿಂದ, ಹೋಗುವಾಗನೂ ಖಾಲಿ ಕೈಯಿಂದ, ಬರುವಾಗಲೂ ಶೂನ್ಯ, ಹೋಗುವಾಗಲೂ ಶೂನ್ಯ, ನಡುವೆ ಅಷ್ಟೇ ಸಂಪಾದನೆ. ಜೀವನ ಅಂದ್ರೆ ಕೇವಲ ಶೂನ್ಯ ಸಂಪಾದನೆ ಅಷ್ಟೇ, ಏನೂ ಇಲ್ಲ. ಹೋಗ್ಬೇಕಲ್ಲ ಒಂದು ದಿವಸ. ಅದಕ್ಕೆ ಈ ತೋರುವ ಜಗತ್ತಾವುದು, ಇರುವ ಸತ್ಯ ಯಾವುದು, ಯಾವುದು ವ್ಯಾವಹಾರಿಕ ಜಗತ್ತು, ಯಾವುದು ವಾಸ್ತವಿಕ ಜಗತ್ತು. ಈಗ ನಾವು ಗಡಿಗೆ ಮಾಡುತ್ತೇವೆ, ಪಣತಿ ಮಾಡುತ್ತೇವೆ, ಹೂಜಿ ಮಾಡುತ್ತೇವೆ, ಮಣ್ಣು ಪಾತ್ರೆ ಮಾಡುತ್ತೇವೆ. ಇದೆಲ್ಲ ನಮಗೇನು ಅನ್ನಿಸ್ತದೆ, ಇದು ಗಡಿಗೆ, ಇದು ಹರವಿ, ಇದು ಪಿಂಗಾಣಿ ಬಟ್ಲೇನಂತೀರಿ ನೀವೆಲ್ಲ, ಇದೊಂದು ತಟ್ಟೆ ಅಂತೀರಿ. ಅದು ಹೂಜಿನೇ ಇರಲಿ, ಹರವಿನೇ ಇರಲಿ, ತಟ್ಟೆ ಇರಲಿ, ಪಣತೆನೇ ಇರಲಿ, ವ್ಯವಹಾರದಲ್ಲಿ ಇದು ಹರವಿ, ವ್ಯವಹಾರದಲ್ಲಿ ಇದು ಪಣತೆ, ಅದರ ವಾಸ್ತವದಲ್ಲಿ ಅಲ್ಲಿರುವುದು ಕೇವಲ ಮಣ್ಣಷ್ಟೇ.
ಈ ಜಗತ್ತೇನು ಕಾಣ್ತದೆ, ಇದು ಏಕಕೋಶಿ ಅಮೀಬಾದಿಂದ ಹಿಡಿದು ಡೈನೋಸಾರ್ಗಳವರೆಗೆ, ಮಂಗನಿಂದ ಮಾನವನವರೆಗೆ ಸಕಲ ಚರಾಚರ ಜಗತ್ತೇನಿದೆ ಇದೆಲ್ಲವೂ ಮಣ್ಣಿನ ವಿಸ್ತಾರ. ಇದೆಲ್ಲ ಮಣ್ಣಿನ ವಿಸ್ತಾರ. ಮಣ್ಣಿನಿದೆ ಈ ಜಗತ್ತಿನ ಅತ್ಯಂತ ಸಂಕ್ಷಿಪ್ತ ರೂಪಕ್ಕನ್ನು ನಾವು ಮಣ್ಣಂತ ಕರಿತೀವಿ. ಮಣ್ಣಿನ ವಿಸ್ತಾರವೇ ಜಗತ್ತು, ಜಗದ ಸಂಕ್ಷಿಪ್ತ ರೂಪವೇ ಮಣ್ಣಷ್ಟೇ, ಏನೂ ಇಲ್ಲ. ನೀವು ನೋಡ್ರಿ, ಇದೆಲ್ಲ ಜಗತ್ತು ನಿರ್ಮಾಣ ಆಗಿದ್ದು 5 ತತ್ವಗಳಿಂದ ನಿರ್ಮಾಣ ಆಗಿದೆ. ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶ, ಮಣ್ಣ. ಏನೂ ಇಲ್ಲ ಈ ಜಗತ್ತಿನಲ್ಲಿರುವ 5 ವಸ್ತುಗಳು. 5ರಿಂದ ಈ ಜಗತ್ತು ನಿರ್ಮಾಣ ಆಗಿದೆ. ಒಂದು ಮಣ್ಣು, ಇನ್ನೊಂದು ನೀರು, ಇನ್ನೊಂದು ಅಗ್ನಿ, ಇನ್ನೊಂದು ಗಾಳಿ, ಇನ್ನೊಂದು ಬೈಲ. ಇವು ಐದೇ ಐದು ತತ್ವಗಳಿಂದ ಜಗತ್ತು ನಿರ್ಮಾಣ ಆಗಿದ್ದು ಇದೇ ಐದರಿಂದ. ನಮ್ಮ ದೇಹ ನಿರ್ಮಾಣ ಆಗಿದ್ದು ಇದೇ ಮಣ್ಣಿನಿಂದನೇ. ಈ ಜಗತ್ತು ನಿರ್ಮಾಣ ಆಗಿದ್ದು ಮಣ್ಣಿನಿಂದ. ನಿನ್ನ ಕಾಯ ಮಣ್ಣಿನಿಂದ, ನಿನ್ನ ಕಾಯದ ಕಣ್ಣು ಅದು ಮಣ್ಣೇ, ನಿನ್ನ ಕಾಯದ ಕೈ ಅದು ಮಣ್ಣೇ, ನಿನ್ನ ಕೈ ಮುಟ್ಟುವ ವಿಷಯ ವಸ್ತುಗಳು ಮಣ್ಣೇ, ನಿನ್ನ ಕಾಲು ಮಣ್ಣು, ನೀನು ಕಾಲಿಡುವ ನೆಲ ಅದು ಮಣ್ಣೇ, ನೀನು ಉಣ್ಣುವ ಅನ್ನ ಅದು ಮಣ್ಣು, ನೀ ಕುಡಿಯುವ ನೀರು ಅದು ಮಣ್ಣಿನಿಂದಾದದ್ದೇ ಮಣ್ಣು, ನಿನಗೆ ಇದೆಲ್ಲ ಕಾಣುವ ಬೆಳಕು ಮಣ್ಣು, ನಿನ್ನ ಬದುಕು ಮಣ್ಣು. ಜೀವನ ಅಂದ್ರೆ ಏನಲ್ಲ, ಮಣ್ಣಿನಿಂದ ಮಣ್ಣಿನಡೆಗಿನ ಪಯಣಕ್ಕೆ ಜೀವನ ಅಂತಾರಷ್ಟೇ. Life is nothing but journey from mud to mud ಅಷ್ಟೇ. ಇದು ಜೀವನ ಅಂದ್ರೆ ಮಣ್ಣಿನಿಂದ ಮಣ್ಣಿನಡೆಗಿನ ಪಯಣ ಅಷ್ಟೇ. ನೀನು ಹುಟ್ಟಿದ್ದು ಮಣ್ಣಿನಿಂದ, ಮಣ್ಣಿನಿಂದ ಬಂದೆ, ಮಣ್ಣಿಗೆ ಬಂದೆ, ಮಣ್ಣಿನಲ್ಲೇ ಬೆಳೆದೆ, ಮಣ್ಣಿಗಾಗೆ ಬಡಿದಾಡಿದೆ, ಕೊನೆಗೊಂದು ದಿವಸ ಮಣ್ಣಿನಲ್ಲಿ ಮಣ್ಣಾದೆ ಅಷ್ಟೆ. ಏನಿದೆ ಜೀವನ? ಜೀವನ ಅಂದ್ರೆ ಏನೂ ಅಲ್ಲ. Life is nothing but preparation for death ಅಷ್ಟೆ. ಹುಟ್ಟು ಮತ್ತು ಸಾವು they are inseparable entities. ಅದನ್ನು ಬೇರೆ ಮಾಡಲಿಕ್ಕಾಗೋದಿಲ್ಲ. ಇದೆಲ್ಲ ಮಣ್ಣು, ಇದೆಲ್ಲ ಮಣ್ಣು ಗೊತ್ತಿರ್ಬೇಕು ಮನುಷ್ಯಾಗಷ್ಟೇ. ಅಲ್ಲಮ್ಮ ಅದಕ್ಕೆ ಅಂದ, ಈ ದೇಹಕ್ಕೆ ಏನಂದ ಅಂದರೆ ಭೂತ ಭೂತವ ಕೂಡಿ ಅದ್ಭುತವಾಯಿತು. ಇದು ಒಂದು ಅದ್ಭುತ ಇದು ಅಂತ. ಯಾಕಂದ್ರೆ 5 ತತ್ವಗಳು ಜಡ, ಆ ಜಡದಿಂದ ಇದು ಚೈತನ್ಯ ಉತ್ಪತ್ತಿ ಆಯ್ತಲ್ಲ, ಅದಕ್ಕೆ ಇದಕ್ಕಲ್ಲಮ್ಮ ಅದ್ಭುತ ಅಂತ ಕರೆದ ದೇಹಕ್ಕ ಇದು. ಇದು ಬರೀ ಮಣ್ಣಲ್ಲ. ಒಂದು ಕ್ಷಣ ನೀನು ನಿನ್ನ ನೋಡುವ ದೃಷ್ಟಿಕೋನದಲ್ಲಿದೆ. ನೀನು ಬರೀ ಮಣ್ಣು ಅಂದು it is meaningless. ಅದು ಎಷ್ಟು ಅದ್ಭುತ ಅದೇ, ಬರೇ ಮಣ್ಣನ್ಲಿಕ್ಕಾಗೋದಿಲ್ಲ ಅದು. ನಾವೆಲ್ಲ ನಮ್ಮ ಮನೆಯ ಹಿತ್ತಲದಲ್ಲಿ ತಿಪ್ಪಿ ಹಾಕ್ತೀವಿ, ಅದು ಮಣ್ಣೆ. ನಾವು ತಿಪ್ಪಿಯೊಳಗೆ ಕಸ ಚೆಲ್ತೀವಿ, ಅದು ಮುಟ್ಟಿದ್ರೆ ಕೈ ತೊಕ್ಕೊಂತೀವಿ, ಹೊಲಸು ನಾರ್ತೈತೆ ಅಂತ ಹೇಳಿ. ಅದ್ರ ಮಗ್ಲು ಹೋದ್ರೆ ಮೂಗು ಮುಚ್ಕೊಂತೀವಿ, ಹೊಲಸು ನಾರ್ತೈತೆ ಅಂತ ಹೇಳಿ. ಆದ್ರೆ ಎಷ್ಟು ಅದ್ಭುತ ಅಂದರೆ, ಯಾವುದಕ್ಕೆ ನಾವು ಹೊಲಸಂತ ಕರೆದೀವಿ, ಬರೀ ಮಣ್ಣಂತ ಕರೆದೀವಿ, ಆ ಹೊಲಸು ನಾರುವ ತಿಪ್ಪೆಯ ಗರ್ಭದೊಳಗಿಂದಲೇ ಒಂದು ಸುಗಂಧ ಸೂಸುವ ಹೂವು ಅರಳಿ ನಿಲ್ತದಲ್ಲ, ಇದು ಮಣ್ಣಿನ ಪವಾಡ. ಇದು ಮಣ್ಣಿನೊಳಗಷ್ಟು ತಾಕತ್ತಿದೆ. ನೀವು ಒಬ್ಬ ರೈತ ಇರ್ತಾನೆ, ಸುಮ್ಮನೆ ಹಿಂಗೊಂದು 4 ಕಾಳು ಹಾಕಿ ಬರ್ತಾನೆ, ಭಾಳ ಇಲ್ಲ, ಸುಮ್ಮನೆ ಒಂದು 4 ಕಾಳು ಉಗ್ಗದ್ರ ಭೂಮಿ ತಾಯಿ 6-7 ತಿಂಗಳದೊಳಗೆ ಅವನು ಉಡಿಯೊಳಗೆ 4 ಕ್ವಿಂಟಲ್ ತುಂಬ್ತಾಳೆ. ಇದು ಭೂಮಿ ತಾಯಿಯ ಪವಾಡ, ಮಣ್ಣಿನ ಪವಾಡ ಇದು. ನಾವು ಹಾಕಿದ್ದು ವಿಷ, ಭೂಮಿಗೆ ನಾವು ಹಾಕಿದ್ದು ವಿಷ, ಆದ್ರೆ ಅದರ ಹೃದಯ ಎಷ್ಟು ಪವಿತ್ರ ಅಂದ್ರೆ, ವಿಷ ಹಾಕಿದವರಿಗೆ ಅಮೃತದಂಥ ಹಣ್ಣು ಕೊಟ್ಟೈತೆಲ್ಲ ಭೂಮಿ ಅಂತ ಕರುಣೆ ಯಾವುದಿದೆ ಹೇಳಿ ಈ ಭೂಮಿ ಜಗತ್ತಿನಲ್ಲಿ. ಇಂಥ ಒಂದು ಭೂಮಿ ಬದುಕಬೇಕು ಮನುಷ್ಯ ಅಷ್ಟೇ. ಇದು ಬರೀ ಮಣ್ಣಲ್ಲ, ಇದು ಬರೀ ಕಲ್ಲಲ್ಲವೋ, ಇದು ಬರೀ ಮಣ್ಣಲ್ಲವೋ, ಕಲ್ಲು ಬಿಡಿಸಿ ನೋಡುವ ಅದು ಕಲೆಯ ಬಲೆಯು. ಇದು ಬರೀ ಬಿಸಿಲಲ್ಲವೋ, ಎಷ್ಟು ವಿಟ್ಯಾಮಿನ್ಸ್ ಐತೆ ಅದರೊಳಗೆ. ಇದು ಬರೀ ಮಣ್ಣಲ್ಲವೋ, ಇದು ಬರೀ ಕಲ್ಲಲ್ಲವೋ, ಇದು ಬರೀ ಬಿಸಿಲಲ್ಲವೋ, ಇದು ದೇವನ ದಯ ಕಾಣೋ ಆನಂದಮಯ ಈ ಜಗ ಹೃದಯ. ಇದು ಜಗತ್ತು ತುಂಬ ಭಗವಂತ ಆನಂದ ತುಂಬಿಟ್ಟಾನ, ಆದ್ರೆ ಮನುಷ್ಯಾಗ ಬದುಕಾಕ ಬರುವಲ್ದಷ್ಟೆ.